ಕೊಡಗು ಜಿಲ್ಲೆಯ ಕೊಡ್ಲಿಪೇಟೆಯಲ್ಲಿ ಕೂರ್ಗ್ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಕೊಡ್ಲಿಪೇಟೆ ಬಸ್ ನಿಲ್ದಾಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತವಾಗಬಾರದು. ಇದು ನಿರಂತರವಾಗಿ ಪ್ರತಿದಿನ ಕನ್ನಡ ಕಾರ್ಯಕ್ರಮಗಳು ನಡೆಯಬೇಕು. ನಾವು ಕನ್ನಡಿಗರಾಗಿರಬೇಕು. ಆಂಗ್ಲ ವ್ಯಾಮೋಹದಿಂದ ಮಾತೃಭಾಷೆಯನ್ನ ಕಡೆಗಣಿಸಲಾಗುತ್ತಿದೆ. ಅದು ಆಗಬಾರದು. ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭ ಕೂರ್ಗ್ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದ ಡಿವಿ ಜಗದೀಶ್, ಉಪಾಧ್ಯಕ್ಷರಾದ ಅಬ್ದುಲ್ಲಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಪ್ಸರೆ ಬೇಗಂ, ಸದಸ್ಯರುಗಳು, ಸಮಿತಿ ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ರಘು ಎಚ್ ಎಂ, ಕೊಡ್ಲಿಪೇಟೆ.
ನಾವು ಬರೀ ಕನ್ನಡನ ನವೆಂಬರ್ ತಿಂಗಳಲ್ಲಿ ಜಾಸ್ತಿ ಒಂದು ಪ್ರಾಮುಖ್ಯತೆ ಕೊಡ್ತೀವಿ. ಮಿಕ್ಕಿದ ಟೈಮಲ್ಲಿ ನಮ್ಮಲ್ಲಿ ಈ ಶಲ್ಯನೂ ಹಾಕೋದಿಲ್ಲ, ಈ ಶಾಲು ಹೊದ್ಸೋದಿಲ್ಲ, ಕಾರ್ಯಕ್ರಮನೂ ಆಗೋದಿಲ್ಲ. ನಿರಂತರವಾಗಿ ಬರೀ ಒಂದ್ ತಿಂಗಳಲ್ಲ, 365 ದಿವಸನೂ ನಾವು ನಿರಂತರವಾಗಿ ಕನ್ನಡ ಅಭಿಮಾನಿಗಳಾಗಿ ಇರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಕೊಡ್ಲಿಪೇಟೆ ಅಲ್ಲ, ಇಡೀ ನಮ್ಮ ರಾಜ್ಯದ ಮಟ್ಟದಲ್ಲೂ ಪ್ರಚಾರ ಮಾಡೋದು, ಕನ್ನಡ ಅಭಿಮಾನಿಗಳಾಗಿ ಪ್ರಚಾರ ಮಾಡೋದು ನಮ್ಮ ಆಟೋ ಸಂಘದವರು. ಯಾಕೆ ಅಂತಂದ್ರೆ, ನಾವು ಮಾತ್ರ ವರ್ಷಕ್ಕೆ ಒಂದ್ಸಲಿ ಒಂದು ಶಾಲ್ಯ ಗಿಲ್ಯಾನೋ ಏನೋ ಒಂದು ಹಾಕೊಂಡು ಹೋಯ್ತಾ ಇರ್ತೀವಿ. ಮಾತ್ರ ನಿರಂತರವಾಗಿ ಅವರ ಆಟೋ ಒಳಗಿರೋದು ಇಲ್ಲಾಂದ್ರೆ ಹೊರಗಡೆ ಟಾರ್ಪಲ್ ಸೇರಿಸಿ ಆಟೋದ ಅಂದ್ರೆ ನಮ್ಮ ಕನ್ನಡ ಧ್ವಜನ ನಿರಂತರವಾಗಿ ನಾವು ಹಾರಿಸೋದಂತಂದ್ರೆ ನಮ್ಮ ಆಟೋ ಚಾಲಕರು. ಅದೇ ರೀತಿಲಿ ಕನ್ನಡ ಪಿಕ್ಚರ್ಗಳ ಅಭಿಮಾನಿಗಳು, ನೀವು ಹೇಳ್ದಂಗೆ ಎಲ್ಲ ರಾಜ್ಕುಮಾರ್ ಅವ್ರ ಚರಿತ್ರೆ ಇರ್ಬೋದು, ಅಂಬರೀಷ್ ಆನಂದ್ ಇರ್ಬೋದು, ವಿಷ್ಣುವರ್ಧನ್ ಸಾಹೇಬ್ ಇರ್ಬೋದು, ಎಲ್ಲರಿಗೂ ನೀವು ಹೇಳ್ದಂಗೆ ಕನ್ನಡ ಅಭಿಮಾನಿಗಳು ನಿರಂತರವಾಗಿ ನಮ್ಮ ಆಟೋ ಸಂಘದವರು ಚಾಲಕರು ಪ್ರಚಾರ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಆ ರೀತಿಲಿ ನಮ್ಮ ಮಕ್ಕಳಿಗೂ ಆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕು. ಹೌದು, ಇವತ್ತಿನ ಪರಿಸ್ಥಿತಿಲಿ 2025ನೇ ಇಸ್ವಿಲಿ ನಾವು ಆದಷ್ಟು ಇಂಗ್ಲಿಷ್ ಆಂಗ್ಲ ಮಾಧ್ಯಮದಲ್ಲಿ ನಾವು ಮಾತಾಡ್ಬೇಕು, ಕಲಿಬೇಕು ಅಂತ ನಾವೇನು ಒತ್ತಡ ಮಾಡ್ತಾ ಇರ್ತೀವಿ. ನಾವು ಒಂಚೂರು ಈ ಕನ್ನಡದ ಒಂದ್ ಸ್ವಲ್ಪ ಪ್ರಾಮುಖ್ಯತೆ ಕಡಿಮೆ ಕೊಡ್ತಾ ಇದೀವಿ. ಹೌದು, ಇಂಗ್ಲಿಷು ಮುಖ್ಯ, ಅಷ್ಟೇ ರೀತಿಯಲ್ಲಿ ನಮ್ಮ ಮಾತೃಭಾಷೆನೂ ಮುಖ್ಯ. ಆ ವಿಚಾರದಲ್ಲಿ ನಿರಂತರವಾಗಿ ನಾವು ಎಷ್ಟೇ ಇಂಗ್ಲಿಷ್ ಕಲ್ತ್ರು ನಮ್ಮ ಮಾತೃಭಾಷೆ ಯಾವ ಕಾರಣಕ್ಕೂ ಮರಿಬೇಡಿ. ನಿರಂತರವಾಗಿ ನಮ್ಮವರು ಎಲ್ಲರೂ ಸಿಕ್ಕಿರ್ಬೇಕು, ಕನ್ನಡದಲ್ಲೇ ಮಾತಾಡೋದು ಕಲೀರಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಈ ಸಂಘದ ಎಲ್ಲಾ ಪದಾಧಿಕಾರಿಗಳು ನಿರಂತರವಾಗಿ ಜೊತೆಯಲ್ಲಿ ಸೇರ್ಕೊಂಡು ನಾವು ಕನ್ನಡನ ಪ್ರಚಾರಕ್ಕಿರ್ಬೋದು, ಸಂಘಟನೆ ಇರ್ಬೋದು, ನಮ್ಮ ಭಾಷೆ ಮಾತಾಡೋರ ರಕ್ಷಣೆ ಮಾಡೋಂಥ ಜವಾಬ್ದಾರಿ ನಾವೆಲ್ಲರೂ ತೋರಿಸ್ಬೇಕು. ಇವತ್ತೇನು ನಮ್ಮ ಪುಟ್ಟ ಮಕ್ಕಳು ಈ ಡಾನ್ಸ್ ಮುಖಾಂತರ ಒಂದು ರೀತಿಯಲ್ಲಿ ಅವಕಾಶ ಸಿಗ್ತದೆ. ಎಷ್ಟೋ ಜನಕ್ಕೆ ಮಕ್ಕಳಿಗೆ ನಾವು ಚಿಕ್ಕವರಿದ್ದಾಗ ಈ ತರ ಸ್ಟೇಜ್ ಅವಕಾಶನೇ ಸಿಗ್ತಿರ್ಲಿಲ್ಲ, ಈ ತರ ವೇದಿಕೆಗಳು ಸಿಗ್ತಿರ್ಲಿಲ್ಲ. ಈ ಸಣ್ಣ ಸಣ್ಣ ನಮ್ಮ ಭಾಗದಲ್ಲಿ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮಕ್ಳಿಗೂ ಒಂದು ಸ್ಟೇಜ್ ಮೇಲೆ ಎದ್ದು ನಿಂತ್ಕೊಂಡು ಡಾನ್ಸ್ ಮಾಡೋದಿರ್ಬೋದು, ಒಂದು ಹಾಡು ಹೇಳೋದಿರ್ಬೋದು, ಇಲ್ಲ ಒಂದು ಭಾಷಣ ಮಾಡಕ್ ಒಂದು ಅವಕಾಶ. ಈ ತರ ವೇದಿಕೆಗಳು ಸೃಷ್ಟಿ ಆಗ್ಬೇಕು, ಮಕ್ಕಳಿಗೂ ನೀವು ಹೇಳ್ದಂಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಧೈರ್ಯ ಆಗ್ಬೇಕು ಅಂತ ಹೇಳ್ತಾ, ಅವ್ರ ತಂದೆ ತಾಯಿಗಳು ಇವತ್ತು ನಮ್ಮ ಮಕ್ಕಳಿಗೆ ಇಲ್ಲಿ ಕರ್ಕೊಂಡ್ ಬರ್ಲಿಕ್ಕೆ ಅವಕಾಶ ಮಾಡಿಕೆ ತಮಗೂ ಈ ರಾಜ್ಯೋತ್ಸವ ಶುಭಾಶಯಗಳು ಕೋರ್ತಾ, ಮತ್ತೊಮ್ಮೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವೇದಿಕೆಯಲ್ಲಿ ಸೇರ್ಕೊಂಡಿದ್ರೆ ಅವ್ರಿಗೂ ಸ್ವಾಗತ ಮಾಡ್ತಾ, ಸೇರಿದಂತ ಎಲ್ಲಾ ಕರ್ನಾಟಕ ಅಭಿಮಾನಿಗಳಿಗೆ, ನಮ್ಮ ಆಟೋ ಚಾಲಕರಿಗೆ ಒಳ್ಳೆ ರೀತಿಯಲ್ಲಿ ನಾವು ಅವ್ರನ್ನ ಉಪಯೋಗಿಸ್ಕೋಬೇಕು. ಮನ್ ಮನೇಲಿ ಎರಡೆರಡು ಬೈಕ್ ಇದೆ, ನಾಲ್ಕು ನಾಲ್ಕು ಕಾರ್ ಇರ್ತದೆ. ಪಾಪ ನಮ್ಮಲ್ಲಿ ಅವ್ರು ಒಂದು 10 ರೂಪಾಯಿ ಜಾಸ್ತಿ ಕೇಳಿದ್ರೆ ಯಾಕಪ್ಪ ಅಂತ ನಾವು ಗಲಾಟೆ ಮಾಡ್ತೀವಿ. ಕಷ್ಟಪಟ್ಟು ದುಡಿತಾವ್ರೆ, ಕಷ್ಟಪಟ್ಟು ಏನೋ ಒಂದು ರೀತಿಲಿ ಎಷ್ಟೋ ಸೇವೆನೂ ಮಾಡ್ತಾರೆ. ಹಾಸ್ಪಿಟಲ್ ಇರ್ಬೋದು, ರೋಡಲ್ಲಿ ಬಿದ್ದರಂತ ಮಕ್ಕಳಿಗೆ ಇರ್ಬೋದು, ಅವ್ರು ಕರ್ಕೊಂಡೋಗಿ ಹಾಸ್ಪಿಟಲ್ ಕರ್ಕೊಂಡಂತ ನಿರಂತರವಾಗಿ ಆ ಸೇವೆ ಮಾಡ್ತಾ ಇರೋದ್ರಿಂದ ನಮ್ಮ ಆಟೋ ಚಾಲಕರ ರಕ್ಷಣೆಗೆ ನಾವು ನಿಲ್ತೀವಿ. ಯಾಕೆ ಅಂತಂದ್ರೆ ನಿಮ್ಗೆ ಇನ್ಶೂರೆನ್ಸ್ ಆಗಿರ್ಬೋದು, RTO ಇರ್ಬೋದು, ಬೇರೆ ಬೇರೆ ಅಧಿಕಾರಿಗಳಿಂದ ತೊಂದರೆ ಸಿಕ್ಕಂತ ಸಂದರ್ಭದಲ್ಲಿ ನಾವು ನಿಮ್ ಜೊತೆ ನಿಂತ್ಕೋತೀವಿ ಜಗದೀಶ್ ಅಣ್ಣ ಅಂತ ಹೇಳ್ತಾ, ಇಲ್ಲಿ ಸೇರಿದಂತ ಎಲ್ಲ ಗ್ರಾಮಸ್ಥರಿಗೆ, ಅಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ ನ ಒಂದು ಬೇರೆ ಕಡೆ ಶಿಫ್ಟ್ ಮಾಡ್ಬಿಟ್ಟಿದ್ರು ಅಂತ ಕಾಣಿಸುತ್ತೆ. ಅದಕ್ಕೆ ಪಾಪ ಜನಕ್ಕೆ ಒಂದ್ ಸ್ವಲ್ಪ ಗೊಂದಲ ಇಲ್ಲಿ ಕೊಡ್ಲಿಪೇಟೆ ಭಾಗದಲ್ಲಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಆಟೋ ಚಾಲಕರಿಗೆ ಒಂದು ಒಳ್ಳೆ ಸ್ಟ್ಯಾಂಡ್ಗೆ ಗುರುತಿಸಿದ್ರೆ ಅದು ನಾನು ಒಂದು ಮಾಡಿಸ್ಕೊಳಕ್ಕೆ ನಾನು ತಯಾರಿ ಮಾಡ್ಕೊಡ್ತೀನಿ. ಯಾಕಂದ್ರೆ ಅಲ್ಲೇ ಆ ಡೌನ್ ಅಲ್ಲಿ ನಾವು ನಿಂತ್ಕೊಂಡು ಪಾಪ ಬಿಸಿಲು ಇರ್ಬೋದು, ಮಳೆ ಇರ್ಬೋದು, ನೀವು ನಿರಂತರವಾಗಿ ನಮ್ಗಿಂತೂ ಜಾಸ್ತಿ ಅನುಭವಿಸ್ತಾ ಇದ್ರ. ಅದೊಂದು ಇಮಿಡಿಯೇಟ್ ಆಗಿ ಎಸ್ಟಿಮೇಟ್ ಮಾಡಿಸಿ ನನ್ನ ಶಾಸಕರ ನಿಧಿಯಿಂದಲೇ ಇಲ್ಲಾಂದ್ರೆ ಯಾವ್ದಾದ್ರು ನಿಧಿಯಿಂದ ನಿಮಗೆ ಒಂದು ಆಟೋ ಸ್ಟ್ಯಾಂಡ್ ನ ಕಟ್ಸಕ್ಕೆ ನಾನು ಜವಾಬ್ದಾರಿ ತಗೋತೀವಿ ಅಂತ ಹೇಳ್ತಾ, ಇಲ್ಲಿ ಸೇರಿದಂತ ಎಲ್ಲಾ ವಾಹನ ಚಾಲಕರಿಂದ ಎಲ್ಲಾ ಸ್ನೇಹಿತರಿಗೆ ನಾನು ವಂದಿಸಿ, ಇಲ್ಲಿ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಕೋರ್ತಾ, ನಾನು ಒಂಚೂರು ಬೆಂಗಳೂರು ತಲುಪ್ತಾ ಇರೋದ್ರಿಂದ ಸಂಜೆ ಕಾರ್ಯಕ್ರಮಕ್ಕೆ ನಾನು ಗೈರಾಗಬೇಕು ಅಂತ ನಿಮ್ಗೆ ಅನುಮತಿ ಇದ್ರೆ ನಾನು ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.